ಪಾಲ ಮಾರ್ತೀರ ಅಂತ ಸುಳ್ಳು ಹೇಳ್ತ್ರಿ.
ಹಾಂ, ಹಂಗಿಲ್ಲ ಸರ್, ಹಂಗಿಲ್ಲ ಸರ್. ಈಮಾನ್ದಾರಿ ಈಮಾನ್ದಾರಿ
ಬಾಜಿ ಪಾಲ ಮಾರೋರು ದುನಿಯಾ ದೊಡ್ಡ ದೊಡ್ಡ ಗಾಡಿ ಓಡಾಡ್ತಾರೆ, ದುನಿಯಾ ರೊಕ್ಕ ಉಳಿತದ ಅದ್ರೊಳಗೆ. ನೀವು ಬಾಜಿ ಪಾಲ ಮಾರಿ ಹತ್ತು ರೂಪಾಯಿ ಅಣ್ಣ ಕೊಡು, ಐದು ರೂಪಾಯಿ ಕೊಡು ಅಂತ ಕೇಳ್ಕೊತ ಬರಲ್ಲ ಯಾರು.
ಹಂಗಿಲ್ಲ, ಮಜ್ಬೂರ್ ಆತಾರಿ.
ಮಜ್ಬೂರ್ ಅದ, ನಾ ಕೊಡ್ತೀನಿ ನಿನಗೆ ಹತ್ತು ರೂಪಾಯಿ, ನಾನು ಕೊಡೋದಿಲ್ಲ ಆದ್ರೆ ಇಜ್ಜತ್ ಕಳಿಬೇಡ್ರಿ ಕರ್ನಾಟಕದ ಅಂತ ಅನ್ನೋದು.
ಹ್ಞೂ, ಹಾಂ, ಕರ್ನಾಟಕ ಹಮ ಹಂಗಿಲ್ರಿ ಸರ್, ನಮಗೆ ಟೋಲ್ ಕನ್ನಡ ಬರಲ್ಲ.
ಕನ್ನಡ ಬರಲ್ಲ ಅಂದ್ರು ನೀವು ಈ ಕನ್ನಡ ಎಷ್ಟು ಬಂದ್ರು ಯಾರಿಗ ಮಾತಾಡಿ ಕರ್ನಾಟಕದಾಗ ಏನ್ ಅಂತ ಮಂದಿ ಇರ್ತಾವಪ್ಪ ಅಂತ ಇಜ್ಜತ್ ಕಳಾಕತ್ತಿರಲ್ಲಪ್ಪ ನೀವು. ನಮ್ದು ಇರೋದು ಕರ್ನಾಟಕ ಹೆಸರು. ನಮಸ್ಕಾರ ಸ್ನೇಹಿತರೆ, ಹೇಗಿದ್ರೆ ಎಲ್ಲರೂ? ನೋಡಿ ಸ್ನೇಹಿತರೆ, ಬೆಳಗ್ಗೆ ಐದು ಗಂಟೆ ಆಗಿದೆ. ನೋಡಿ, C S T railway station ಇಂದ ಹೊರಗಡೆ ಬಂದು ಚಾಕೊಂಡು ಈ ಕಡೆ ಹೊರಗಡೆ ಸ್ವಲ್ಪ ಹೋಗ್ತಾ ಇದೆ. ಈ ಕಡೆ ನೋಡಿ, ನಮ್ಮ ಒಬ್ರು ಬೀದರ್ ಅಂತೆ ಅವ್ರು ಕನ್ನಡಿಗರು ಸಿಕ್ಕಿದ್ದಾರೆ. ಏನ್ರಿ ಇವರು ಬಂದು ಇಲ್ಲಿ ನಮ್ ಕನ್ನಡ ಹೆಸರು ಹಾಳು ಮಾಡ್ತಾ ಇದಾರಲ್ಲಪ್ಪ, ಈ ತರ ಮಾಡ್ಬಾರ್ದು ಅಂತ ಹೇಳಿದೀನಿ ಇವ್ರಿಗೆ. ಹಾ, ಮಾತಾಡ್ರಿ, ಏನ್ ಹೆಸರು ನಿಮ್ದು?
ನಮ್ಮ ಮಾರುತಿ ಮಾರುತಿ ನರ್ಸಿಂಗರಾವ್.
ಮಾರುತಿ. ಹಾ, ಏನ್ ಬಂದು ನಮ್ದು ಕರ್ನಾಟಕ ಹೆಸರೆಲ್ಲ ಹಾಳು ಮಾಡಕತ್ತಿರಲ್ಲ ನೀವು?
ಹಂಗಿಲ್ರಿ ಸರ್, ಹಂಗಿಲ್ರಿ ಸರ್,
ಹಾ, ಅಲ್ಲೇ ದುಡ್ಕೊಂಡು ತಿಂದ್ರೆ ನಾಲ್ಕುನೂರ ಐದ್ನೂರು ರೂಪಾಯಿ ಕೊಡ್ತಾರೆ, ಇಲ್ಲಿ ಬಂದು ನೀವು ಹತ್ತು ರೂಪಾಯಿ ಕೊಡುವ ಅಣ್ಣ ಅಂತ ಕಾಲು ಬೀಳಕತ್ತಿರಲ್ಲ ರೀ.
ಮಜ್ಬೂರಿ ಅದ ರೀ ಸರ್, ಮಜ್ಬೂರಿ ಅದ ರೀ ಸರ್, ಮಜ್ಬೂರಿ ಅದ,
ಏನ್ ಮಜ್ಬೂರ್ ಇರ್ತದ? ಹಾ, ಹೆಂಗ್ ಮಜ್ಬೂರ್ ಇರ್ತದ? ಐದ್ನೂರು ರೂಪಾಯಿ ಕೊಡ್ತಾರ ಅಲ್ಲೇ ನಿಮಗ ಬೀದರ್ ಗುಲ್ಬರ್ಗದಾಗ ಕೆಲಸ ಮಾಡಿದ್ರ. ಇಲ್ಲಿ ಮುಂಬೈದಾಗ ಬಂದು ಮಜ್ಬೂರ್ ಅದ, ನಂದ್ ರೊಕ್ಕ ಕಳ್ದಾವ, ಹತ್ತು ರೂಪಾಯಿ ಕೊಡು ಐದ್ ರೂಪಾಯಿ ಕೊಡು ಅಂತಂದ್ರೆ ಏನು ಪೂರಾ ಹೆಸರು ಖರಾಬ್ ಮಾಡತ್ತೀರಪ್ಪ ನೀವು.
ಮಜ್ಬೂರಿ ಅದ, ಮಜ್ಬೂರಿ
ಹಾ, ಬಸವಣ್ಣನ ನಾಡ್ ಅದ ನಮ್ದು, ಬಸವಣ್ಣನ ನಾಡ್ ಕರ್ನಾಟಕ ಹಾಳು ಮಾಡಕತ್ತೀರಪ್ಪ ನೀವು.
ಮಜ್ಬೂರಿ ಅದ ರೀ ಸರ್. ಶರಣ್ ಬಸಪ್ಪ ನಮ್ ಗುಲ್ಬರ್ದಾಗ ಅದ ರೀ ಸರ್, ಏನ್ ಮಾಡ್ಬೇಕು, ಮಜ್ಬೂರ್ ಅದ, ಮಜ್ಬೂರ್ ಆತ.
ಹ್ಮ್, ಯಾ ಯಾವ ಟ್ರೈನಿಗೆ ಬಂದಿರಿ?
ಹುಸೇನ್ ಸಾಗರ್.
ಹುಸೇನ್ ಸಾಗರ್ ಟ್ರೈನಿಗೆ ಇಲ್ಲಿ ಬಂದಿರಿ? ಹಾ, ನೋಡ್ರಿ, ಇನ್ನ ಕೊಂಡಿ ಸ್ಮೆಲ್ ಹೋಗಲ್ರಿ, ಇನ್ನ ಕೊಂಡಿ ಅನ್ಸತ್ವಲ್ಲ.
ಹಂಗಿಲ್ಲ,
ಮಾಡ್ಬಾರ್ದು ಎಲ್ಲ ಬಂದು ಇಲ್ಲಿ ಮುಂಬೈದಾಗ ಬಂದು ನಮ್ ಕರ್ನಾಟಕ ಹೆಸರು ಯಾರ ನೋಡಿದ್ರ ಬೈದು ಎಲ್ಲಿಂದ ಐತಿ ಅಂತಂದ್ರ ನಾ ಕರ್ನಾಟಕ ಬೀದರ್ ಐತ್ರಿ ಅಂತಂದ್ರ ಏನ್ ಉಳಿತದ ಹೇಳ ಇಜ್ಜತ್ ನಮ್ದು.
ಹಂಗಿಲ್ರಿ ಸರ್, ಹಂಗಿಲ್ಲ,
ಯಾವತ್ತು ಸಿಸ್ಟಮೆಟಿಕ್ ಇರ್ಬೇಕು. ಒಂದ್ ಊರಾಗ ಬಂದೀವಿ ಅಂದ್ರ ಬಂದ್ ಕರೆಕ್ಟ್ ಕೆಲಸ ಮಾಡ್ಬೇಕು, ಹೆಮ್ಮೆ ಒಂದ್ ಇದ್ರದಿಂದ ಹಿಮ್ಮತ್ತಿಂದ ಬದುಕ್ ತೋರಿಸ್ಬೇಕು ಒಂದ್ ಸಿಟಿ ದೇಶ ಒಂದ್ ರಾಜ್ಯದಾಗ ಬಂದ್.
ಹಂಗಿಲ್ರಿ ಸರ್, ಹಂಗಿಲ್ಲ.
ಹಾ
ಈಮಾನ್ದಾರಿ, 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 ಮಜ್ಬೂರಿ ಅದ ನಮ್, ಮಜ್ಬೂರಿ ಅದ ನಮ್.
ಹಾ ಹೇಳ್ರಿ, ಮತ್ತೇನ್ ಹೇಳ್ರಿ ನಿಮ್ ಏನ್ ಮಜ್ಬೂರಿ ಅದ? ಏನ್ ಮಜ್ಬೂರಿ ಅದ?
ನಮಗೇನು ಅದು ಮುಂಬೈ ರಾಶಿ, ಕರ್ನಾಟಕ ರಾಶಿನ ಮುಂಬೈದ ನಮಗ ಕುಡಲ ಹೊಂಟ್ಯಾವ, ಹಂಗ ಮಾಡ್ಬೇಕು.
ಹಂಗ ಹೆಂಗ್ ಕೊಡ್ತಾರ ಅಲ್ಲಿ? ನೀವೆಲ್ಲ ಇದು ಮಾಡ್ಕೊಂಡು ಇದು ಲೆಟರ್ ತಗೊಂಡ್ ಬಂದ್ರೆ ಕೊಡ್ತಾರ ಇಲ್ಲಿ. ಹಂಗ ಹೆಂಗ್ ಕೊಡ್ತಾರ? ಇಲ್ಲಿ ಎಲ್ಲಿ ಇರ್ತ್ರಿ?
ಹಾ, ಕಲ್ಯಾಣ
ಕಲ್ಯಾಣದಾಗ ಏನ್ ಮಾಡ್ತೀರಿ ಕೆಲಸ ನೀವು ಇಲ್ಲಿ?
ಭಾಜಿಪಾಲ.
ಬಾಜಿ ಪಾಲ ಮಾರ್ತ್ರಿ.
ಹಾಂ
ಬಾಜಿ ಪಾಲ ಮಾರೋ ದುನಿಯಾ ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಟಾರ, ನೀವು ಬಾಜಿ ಪಾಲ ಮಾರ್ತೀರಿ ಅಂತ ಸುಳ್ಳು ಹೇಳ್ತ್ರಿ.
ಹಾಂ, ಹಂಗಿಲ್ಲ ಸರ್, ಹಂಗಿಲ್ಲ ಸರ್, ಈಮಾನ್ದಾರಿ ಈಮಾನ್ದಾರಿ,
ಬಾಜಿ ಪಾಲ ಮಾರೋರು ದುನಿಯಾ ದೊಡ್ಡ ದೊಡ್ಡ ಗಾಡಿದ ಓಡಾಡ್ತಾರ, ದುನಿಯಾ ರೊಕ್ಕ ಉಳಿತದ ಅದ್ರೊಳಗೆ. ನೀವು ಬಾಜಿ ಪಾಲ ಮಾರಿ ಹತ್ತು ರೂಪಾಯಿ ಅಣ್ಣ ಕೊಡು ಐದು ರೂಪಾಯಿ ಕೊಡು ಅಂತ ಕೇಳ್ಕೊತ ಬರಲ್ಲ ಯಾರು.
ಹಂಗಿಲ್ಲ, ಮಜ್ಬೂರ್ ಆತಾರಿ.
ಮಜ್ಬೂರ್ ಅದ, ನಾ ಕೊಡ್ತೀನಿ ನಿನಗೆ ಹತ್ತು ರೂಪಾಯಿ, ನಾನು ಕೊಡೋದಿಲ್ಲ ಆದ್ರೆ ಇಜ್ಜತ್ ಕಳಿಬೇಡ್ರಿ ಕರ್ನಾಟಕದ ಅಂತ ಅನ್ನೋದು.
ಹ್ಞೂ, ಹಾಂ, ಕರ್ನಾಟಕ ಹಮ ಹಂಗಿಲ್ರಿ ಸರ್, ನಮಗ ಟೋಲ್ ಕನ್ನಡ ಬರಲ್ಲ.
ಕನ್ನಡ ಬರಲ್ಲ ಅಂದ್ರು ನೀವು ಈ ಕನ್ನಡ ಎಷ್ಟು ಬಂದ್ರು ಯಾರಿಗ ಮಾತಾಡಿ ಕರ್ನಾಟಕದಾಗ ಏನ್ ಅಂತ ಮಂದಿ ಇರ್ತಾವಪ್ಪ ಅಂತ ಇಜ್ಜತ್ ಕಳಾಕತ್ತಿರಲ್ಲಪ್ಪ ನೀವು.
ನಮ್ದು ಇರ್ರಿ ಕರ್ನಾಟಕ ಹೆಸರು ಕೀರ್ತಿ ಪತಾಕೆ ಹಾರಿಸ್ಬೇಕು ಎಲ್ಲಿ ಹೋದ್ರು.
ಏಕ್ ನಂಬರ್ ಕರ್ನಾಟಕ ಏಕ್ ನಂಬರ್ ಮೇ ಹೈ.
ಏಕ್ ನಂಬರ್ ಮೇ ಅದ. ನೀ ಇಂಥ ಕೆಲಸ ಮಾಡಿದ್ರೆ ಎಲ್ಲ ಏಕ್ ನಂಬರ್ ಆಯ್ತದ.
ಹಂಗಿಲ್ರಿ ಸರ್, ಏಕ್ ನಂಬರ್ ಏಕ್ ನಂಬರ್ ಕರ್ನಾಟಕ ಅದ, ಏಕ್ ನಂಬರ್ ಕರ್ನಾಟಕ,
ಏ ನಿನ್ನ ಕರ್ನಾಟಕದಾಗ ಕೊಡ್ತಾ ನಿಂಗೆ ಹತ್ತು ರೂಪಾಯಿ ಅಂತ ಮಾಡಕ್ ಹೋಗ್ಬೇಡ. ಎಲ್ಲಾದ್ರೂ ಚಂದ ದಂಧೆ ಮಾಡಿ ಇರ್ರಿ. ಹಾ ಚಂದ ಕೆಲಸ ಮಾಡ್ತೀನಿ ಅಂತ ಹೇಳ್ರಿ ಈಗ ಎಲ್ರ ಬಾಜಿ.
ಏಕ್ ನಂಬರ್ ಕರ್ನಾಟಕ ಅದ. ಹಾ ಹಾ ಮಾಡ್ತಾವ್ರಿ. ನಮಗ ರೊಕ್ಕ ಏನಾರ ಕೊಡ್ರಿ ನಮಗ ಈ ಚಾಳಿಸ್ ಹಜಾರ ಕೊಡ್ರಿ ಸರ್,
ಹ್ಮ್ ಹ್ಮ್ ಕೊಡ್ತಾರ. ನೀ ಹಿಂಗ್ ಮಾಡಿದ್ರೆ ಯಾರು ಕೊಡ್ತಾರ? ಯಾಕ ನೋಡಿ ಸ್ನೇಹಿತರೆ, ಹೇಳಿದೀನಿ ಅವನಿಗೆ, ನಮ್ಮ ಹೆಸರು ಖರಾಬ್ ಮಾಡ್ಬೇಡ್ರಿ ನಮ್ಮ ರಾಜ್ಯದ್ದು ಅಂತ ಹೇಳಿದೀನಿ.
ಚಾಳಿಸ್ ಹಜಾರ್ ಕೊಡ್ರಿ.
ಹಾ ಹ್ಮ್
ಸಿದ್ದರಾಮಯ್ಯಗೂ ನಾವು ಹೇಳ್ತೀವಿ, ನಮಗ್ ಕೊಡ್ರಿ, ಸಿದ್ದರಾಮಯ್ಯ ಕೊಡ್ರಿ.
ಹಾ ಹೇಳ್ತೀನಿ ತಗೋ, ರೊಕ್ಕ ಕೊಡ್ತೀನಿ ನಿಂಗ. ಇಂಥ ಕೆಲಸ ಮಾಡ್ಬೇಡ್ರಪ್ಪ. ಏನ್ ಹೇಳ್ಬೇಕು ನಿಮಗ? ನನಗೆ ನೋಡಿ ಬೇಜಾರಾಯ್ತಲ್ಲ ನಿನಗೆ ನೋಡಿ. ಹಾ ನಾ ಮುಂಬೈಗೆ ನೋಡಿ ಏನೋ ಮಾಡಕ್ ಬಂದಿದ್ದೆ ನೋಡಿ, ನಿನ್ ಮೋತಿ ನೋಡಿ ನನಗೆ ಬೇಜಾರಾಗೋಯ್ತು. ಹಾ ಏ ಬಿಡಪ್ಪ, ಆಯ್ತು.
ಹಂಗಿಲ್ರಿ ಸರ್.
ನಮಸ್ಕಾರ ಮಾಡಿ ಇನ್ನೊಂದ್ಸರಿ ಎಲ್ಲರಿಗೂ ನಮಸ್ಕಾರ. ಆಯ್ತು ರೀ, ಏನು ಶರಣ್ರಿ ಅಪ್ಪ.
ಸಿದ್ದರಾಮಯ್ಯ ನಮಸ್ಕಾರ.
ಹಾ ಓಕೆ, ಬಾಯ್ ಸ್ನೇಹಿತರೆ, ಹೇಳಿದೀನಿ ಅವನಿಗೆ.